ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. 30/8/2025ರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. 13/9/2025 ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. 14/9/2025ರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. 15/9/2025ರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. 17/9/2025ರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. 7/9/2025 ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. 26/8/25 ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. 27/8/25 ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ವೃಷಭ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ಫಲ ಸಿಕ್ಕಿ ನಿಮಗೆ ಆ ಒಂದು ಮಹಾಗಣಪತಿಯ ಅನುಗ್ರಹದ ಮೂಲಕವಾಗಿ ನಿಮ್ಮ ಸಮಸ್ತ ಕಾರ್ಯಗಳಲ್ಲಿ ನಿರ್ವಿಘ್ನತೆ ಉಂಟಾಗಿ ಸಂಪೂರ್ಣ ಯಶಸ್ಸು ಖಂಡಿತವಾಗಿಯೂ ಸಿಗಲಿ ಎಂಬುವ ಆತ್ಮೀಯ ಹಾರೈಕೆಯೊಂದಿಗೆ ಈ ಒಂದು ಚಂದ್ರ ಆಧಾರಿತವಾದಂತಹ ರಾಶಿಫಲವನ್ನು ನೋಡೋಣ. ದೇಶ, ಕಾಲ, ವ್ಯಕ್ತಿ, ವ್ಯಕ್ತಿತ್ವ, ಸಂಸ್ಕಾರ, ಕರ್ಮ ಮತ್ತು ಮನೆ, ಗುರು ಹಿರಿಯರ ಆಶೀರ್ವಾದ ಬಲ ಎಲ್ಲದರ ಮೇಲೆ ಅವಲಂಬಿತವಾಗಿ ನಮ್ಮ ಈ ಒಂದು ಗೋಚಾರ ಫಲದಲ್ಲಿ ವ್ಯತ್ಯಾಸ ಆಗಬಹುದು. ಆ ಎಲ್ಲ ಫಲವು ಎಷ್ಟೇ ವ್ಯತ್ಯಾಸ ಆದರೂ ಕೂಡ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬುದಂತಹ ಯಾವ ಒಂದು ವಾಕ್ಯ ಭಗವಂತನದಿದೆ, ಅದರಂತೆ ನಿಮಗೂ ಕೂಡ ಆಗುವುದೆಲ್ಲ ಒಳ್ಳೆಯ ಘಟನೆಗಳಾಗೇ ಘಟಿಸಲಿ ಎಂಬುದಾಗಿ, ಆಗುವುದೆಲ್ಲವೂ ಕೂಡ ಒಳ್ಳೆಯದಕ್ಕೆ ಆಗಲಿ ಎನ್ನುವ ಮನೋಭಾವದಿಂದ ಈ ಒಂದು ರಾಶಿ ಭವಿಷ್ಯವನ್ನು ನಾವು ಶುಭ ಹಾರೈಕೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ರಾಶಿಯ ಅಧಿಪತಿಯಾದ ಶುಕ್ರನು ಮೂರನೇ ಮನೆಯಲ್ಲಿ ಗೋಚರವಾಗಿ ನಾಲ್ಕನೇ ಮನೆಯಲ್ಲೂ ಗೋಚರವಾಗ್ತಾ ಇರುವಂಥದ್ದು ನಮಗೆ ಕಂಡು ಬರ್ತಕ್ಕಂತಹ ವಿಷಯ. ರಾಶಿಯಿಂದ ದ್ವಿತೀಯದಲ್ಲಿ ಗುರು ಇರುವಂಥದ್ದು ಮಹಾಪುಣ್ಯ ಯೋಗ.
ಕುಟುಂಬ ಸ್ಥಾನ ಮತ್ತು ಎಲ್ಲ ರೀತಿಯಾದಂತಹ ಈ ಒಂದು ಹಣಕಾಸಿನ ವ್ಯವಸ್ಥೆ ಮತ್ತು ಈ ಒಂದು ಪಾರ್ಟ್ನರ್ ಇತ್ಯಾದಿ ಜಾಬ್ಗಳಿರ್ಬೋದು, ಮಿತ್ರ ಕ್ಷೇತ್ರ ಇರ್ಬೋದು, ಅವರ ಸಹಕಾರ ಇರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಆರ್ಥಿಕ ಉನ್ನತಿಗೂ ಜೀವನದ ಉನ್ನತಿಗೂ ನಿಮ್ಮ ಎಲ್ಲ ಯೋಗಗಳು ಅತ್ಯಂತ ಪ್ರಬಲವಾಗುವುದಕ್ಕೂ ಮುಖ್ಯ ಕಾರಣವಾಗುವವನು ಈ ಗುರು ಏಕಾದಶಾಧಿಪತಿಯಾಗಿ ದ್ವಿತೀಯದಲ್ಲಿ ಇರ್ತಕ್ಕಂಥದ್ದು. ಮತ್ತು ಈ ಒಂದು ಅಷ್ಟಮಾಧಿಪತಿಯ ಗುರುವು ಈ ಒಂದು ದ್ವಿತೀಯದಲ್ಲಿ ಬಂದು ಅಷ್ಟಮದ ದೋಷವನ್ನು ಗುರುವಿನ ದೃಷ್ಟಿಯ ಮೂಲಕವಾಗಿ ಅನೇಕ ಕಂಟಕ ನಿವಾರಕನಾಗಿ ಕಂಡು ಬರ್ತಕ್ಕಂತಹ ವ್ಯವಸ್ಥೆ ಇರುವಂಥದ್ದು ಭಾದ್ರಪದ ಮಾಸ. ಈ ಒಂದು ಉತ್ತಮ ಫಲವು ನಿಮ್ಮಿಂದ ಪಡೆಯುವಂತಾಗಲಿ. ಇಲ್ಲಿ ವಿಶೇಷವಾಗಿ ದ್ವಿತೀಯಾಧಿಪತಿಯು ತೃತೀಯದಲ್ಲಿ ಬುಧನ ಜೊತೆಗೆ ರಾಶಿಯ ಅಧಿಪತಿಯ ಜೊತೆಗೆ ಶುಕ್ರ ಬುಧರು ಚಂದ್ರನ ಮನೆಯಲ್ಲಿ ಇರತಕ್ಕಂಥವರು. ಮೂರನೇ ಮನೆಯ ಅಧಿಪತಿಯಾದ ಚಂದ್ರನು ಈ ಒಂದು ವೃಷಭ ರಾಶಿಯಿಂದ 10ನೇ ಮನೆಯಲ್ಲಿ ಉದ್ಯೋಗದ ಸ್ಥಾನದಲ್ಲಿ ಚಂದ್ರ ಪೂರ್ಣಿಮೆಯನ್ನು ಪಡೆದು ಪೂರ್ವಭಾದ್ರ ನಕ್ಷತ್ರದಲ್ಲಿ ಪೌರ್ಣಿಮೆಯು ಕೂಡ ಆಗಿ ಭಾದ್ರಪದ ಮಾಸವಾಗಿ ಪರಿಣಮಿಸಿ ರಾಹುವಿನ ಯುತಿಯಲ್ಲಿಯೇ ಪೂರ್ಣಿಮೆಯನ್ನು ಹೊಂದಿ ಮನಸ್ಸಿನ ಕಾರಕನಾದಂತಹ ತೃತೀಯ ಮಾತುಕತೆ ಇತ್ಯಾದಿಗಳ ಸಹೋದರ ಕ್ಷೇತ್ರದ ಅಧಿಪತಿಯಾದ ಚಂದ್ರನು ಸಂಪೂರ್ಣವಾಗಿ ರಾಹುವಿನ ಜೊತೆಗೆ ಇರುವುದರಿಂದಾಗಿ ನಿಮ್ಮ ಸಹೋದರ ಕ್ಷೇತ್ರದಲ್ಲಿ ಯಾವ ಕಾರಣಕ್ಕೂ ಗೊಂದಲ ಮಾಡಿಕೊಳ್ಬೇಡಿ. ಯಾರಾದರೂ ಅಣ್ಣ ತಮ್ಮಂದಿರಿಂದ ನಿಮಗೆ ಹಿಂಸೆ ಆಗ್ತಾ ಇದ್ದರೆ ಸ್ವಲ್ಪ ಆರಾಧನೆ ಅಗತ್ಯ ಇದೆ, ನಿಮ್ಮ ಜಾತಕದ ಪರಿಶೀಲನೆ ಅಗತ್ಯ ಇದೆ. ಅನೇಕ ಮಾತುಕತೆಗಳಲ್ಲಿ ಹಿನ್ನಡೆ ಆಗುವಂಥದ್ದು ರಾಹುವಿನ ಯೋಗದಿಂದ ಕಂಡು ಬಂದರೂ ಕೂಡ ಈ ಒಂದು ಚಂದ್ರ ರಾಹು ಎನ್ನುವಂಥದ್ದು ವಿಶೇಷ ಸಾಧನಾ ಯೋಗವಾಗುವುದರಿಂದ ರಾಹುವಿನಿಂದ ಬರುವ ಚಾಂಚಲ್ಯತೆಯನ್ನು ನಿವಾರಣೆ ಮಾಡಿ ಛಲವನ್ನು ಹೆಚ್ಚು ಮಾಡಿ ಮತ್ತು ಮಾನಸಿಕವಾಗಿ ಪರಿಪೂರ್ಣತೆಯನ್ನು ಪಡೆಯುವ ಶಾಂತತೆಯನ್ನು ಪಡೆಯುವುದಕ್ಕೆ ಅಧ್ಯಾತ್ಮ ಯೋಗವನ್ನು ಮಾಡಿ ಅಲ್ಲಿ ಅಧ್ಯಾತ್ಮ ಯೋಗವನ್ನು ಪಡೆಯುವ ನಿಟ್ಟಿನಲ್ಲಿ ಪೌರ್ಣಿಮೆಯೆಂದು ವಿಶೇಷ ಅನುಷ್ಠಾನವನ್ನು ಮಾಡಿ ಅತ್ಯಂತ ಉತ್ತಮವಾದಂತಹ ಸಂಕಲ್ಪಗಳನ್ನು ದೃಢವಾಗಿ ತೆಗೆದುಕೊಳ್ಳುವಂತಹ ಬುಧನ ಅನುಗ್ರಹವನ್ನು ಪಡೆದು ಆಂಜನೇಯ ಮತ್ತು ದುರ್ಗೆಯ ಆರಾಧನೆಯನ್ನು ಮಾಡುವ ಮೂಲಕವಾಗಿ ಈ ಚಂದ್ರ ರಾಹು ದೋಷವನ್ನು ನಿವಾರಣೆ ಮಾಡಿಕೊಂಡು ಸಂಪೂರ್ಣವಾಗಿ ಯಶಸ್ಸನ್ನು ಮಾಡಿಕೊಳ್ಳಲಿಕ್ಕೆ ನಿಮಗೆ ಅವಕಾಶವಿದೆ. ಎಷ್ಟು ಹೇಳಿದರೂ ಕಡಿಮೆ ಆಗುವಂಥದ್ರಿಂದ ನಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದೇವೆ. ಖಂಡಿತವಾಗಿ ನಿಮ್ಮ ಜಾತಕದ ಪರಿಶೀಲನೆಯನ್ನು ಮಾಡಿಕೊಂಡಾಗ ಇದರ ಪರಿಪೂರ್ಣ ಫಲ ಸಿಗುವುದರಿಂದ ನಾವು ಎಷ್ಟು ಸಾಮಾನ್ಯ ಫಲವನ್ನು ಮಾತ್ರ ನಾವಿಲ್ಲಿ ಹೇಳ್ತೇವೆ. ರಾಶಿಯಿಂದ ಈ ಚತುರ್ಥದಲ್ಲಿ ಈ ಮೂರನೇ ಮನೆಯಲ್ಲಿ ಬುಧ ಶುಕ್ರ ಏನಿದಾರಲ್ಲ, ದ್ವಿತೀಯ ಮತ್ತು ಪಂಚಮಾಧಿಪತಿ, ನಿಮ್ಮ ಮಾತು ಅತ್ಯಂತ ಕೌಶಲ್ಯಪೂರ್ವಕವಾಗಿ ಅತ್ಯಂತ ಉತ್ತಮ ಫಲವನ್ನು ಕೊಡುವ ನಿಟ್ಟಿನಲ್ಲಿದ್ದರೂ ಈ ಪೌರ್ಣಿಮೆಯ ಚಂದ್ರ ರಾಹುವಿನ ಜೊತೆಗೆ ಸೇರಿದ್ದರಿಂದಾಗಿ ಆ ನಿರ್ಣಯಗಳಲ್ಲಿ ವ್ಯತ್ಯಾಸವಾಗುವ ಲಕ್ಷಣಗಳಿರುವುದರಿಂದ ಎಚ್ಚರಿಕೆ ಬೇಕು. ಹಾಗೂ ಚತುರ್ಥದಲ್ಲಿ ಇರ್ತಕ್ಕಂತಹ ಯಾವ ಕೇತು ಇದ್ದಾನೆ ಅವನು ರಾಶಿ ಅಧಿಪತಿಯ ಜೊತೆಗೂ ಸೇರ್ತಾ ಇದ್ದಾನೆ. ಶುಕ್ರನು ಈ ಒಂದು ಕೃಷ್ಣ ಪಕ್ಷದ ಸಪ್ತಮಿಯ ಭಾನುವಾರದಂದು ಸಿಂಹರಾಶಿಯ ಪ್ರವೇಶವಾಗ್ತಾನೆ. ಹಾಗೆಯೇ ರವಿ ಬುಧರು ಕೂಡ ಅಲ್ಲಿಯವರೆಗೂ ಕೂಡ ಅಷ್ಟಮಿಯವರೆಗೂ ಕೂಡ ಈ ಒಂದು ಕೃಷ್ಣ ಪಕ್ಷದ ಅಷ್ಟಮಿಯವರೆಗೂ ಕೂಡ ಇಲ್ಲಿ ಬುಧ ಇಲ್ಲೇ ಇರ್ತಾನೆ. ಏಕಾದಶಿಯವರೆಗೆ ಇಲ್ಲಿ ರವಿ ಇಲ್ಲೇ ಇರ್ತಾನೆ. ಹಾಗಾಗಿ ಈ ಒಂದು ರಾಶಿಯ ಅಧಿಪತಿಯು ಅನ್ಯ ಮೂರು ಗ್ರಹಗಳ ಯುತಿಯನ್ನು ಪಡೆಯುವ ಮೂಲಕವಾಗಿ ಶತ್ರು ಕ್ಷೇತ್ರದಲ್ಲಿ ಅದರಲ್ಲೂ ಸುಖ ಸ್ಥಾನದಲ್ಲಿ ಸೇರುವುದರಿಂದಾಗಿ ಸುಖವಿಲ್ಲದ ಅಸಂತೃಪ್ತವಾದ ಮತ್ತು ಪಿತೃವರ್ಗದಲ್ಲಿ ಅಸಂತೃಪ್ತಿಯನ್ನು ಹೊಂದುವಂತಹ, ಅಸಮಾಧಾನವನ್ನು ಹೊಂದುವಂತಹ ಯೋಗ ಇರುವುದರಿಂದ, ಕೇತುವಿನ ಆ ಒಂದು ಸ್ಥಿತಿಗತಿಗಳಿರುವುದರಿಂದ ಆರೋಗ್ಯದ ಕಡೆ ಗಮನ ಮತ್ತು ಆಹಾರದ ಕಡೆಗೆ ಗಮನ ಮತ್ತು ಅಧ್ಯಾತ್ಮ ಚಿಂತನೆಯನ್ನು ಮಾಡುವ ಮೂಲಕವಾಗಿ ಮಾನಸಿಕ ಮನಸ್ತಾಪಗಳಿಂದ ದೂರ ಬರುವ ಚಿಂತನೆ, ನಿಮ್ಮ ಕೌಶಲ್ಯವು ಶಾಂತತೆಗಾಗಿ ಬಳಸುವಂತಹ ವ್ಯವಸ್ಥೆ, ಇವೆಲ್ಲವೂ ಕೂಡ ಆದಾಗ ವೃಷಭ ರಾಶಿಯವರಿಗೆ ಆ ನಾಲ್ಕನೇ ಮನೆಯಲ್ಲಿರುವಂತಹ ಕೇತು ದೋಷದಿಂದ ಗಣಪತಿಯ ಆರಾಧನೆಯನ್ನು ಮಾಡಿದಾಗ, ಸರಿಯಾದ ಆಹಾರವನ್ನು ತೆಗೆದುಕೊಂಡಾಗ ಎಲ್ಲವೂ ಕೂಡ ಸಾಧ್ಯವಾಗುತ್ತೆ. ಪಿತೃವರ್ಗದ ಆಶೀರ್ವಾದ ಬೇಕು, ಆಂಜನೇಯ ದುರ್ಗೆಯ ಆರಾಧನೆ ಬೇಕು. ನಿಮ್ಮ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ, ಪರಿಸ್ಥಿತಿಗೆ ಅನುಗುಣವಾಗಿ, ಸಂಸ್ಕಾರಕ್ಕೆ ಅನುಗುಣವಾಗಿ ಈ ಎಲ್ಲ ಕ್ರಿಯೆಗಳು ನಿಮಗೆ ಬೇಕಾಗತ್ತೆ. ನಿಮ್ಮ ಸಂಸ್ಕಾರಯುಕ್ತವಾದ ಬುಧ ವಾಕಾರಕನಾಗಿದ್ದರಿಂದ ನಿಮ್ಮ ಸಂಸ್ಕಾರಯುಕ್ತವಾದ ಪದಗಳು ನಿಮ್ಮ ಯೋಗವನ್ನು ನಿರ್ಧರಿಸ್ತವೆ. ನೀವು ಆಡುವ ಪದಗಳು ನೋಡಿ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನ ಎನ್ನುವಂಥ ವಾಕ್ಯದಂತೆ ನೋಡಿದಾಗ, ಯಾವ ಸತ್ಯ ಒಬ್ಬರ ಜೀವವನ್ನೇ ತೆಗೆಯಬಲ್ಲದು ಅದು ಸುಳ್ಳು ಅಂತ ಪರಿಗಣಿಸಲಾಗತ್ತೆ. ಯಾವ ಸುಳ್ಳು ಯಾವ ಒಂದು ವ್ಯಕ್ತಿಯ ಜೀವವನ್ನೇ ಉಳಿಸಬಲ್ಲದು ಅದು ಸತ್ಯ ಅಂತ ಪರಿಗಣಿಸಲ್ಪಡುತ್ತೆ. ಅಂದರೆ ನಮಗೂ ಸಮಾಜಕ್ಕೂ ಹಿತವಾಗುವಂತಹ ಮಾತುಗಳು ಬಂದಲ್ಲಿ ಮಾತ್ರ, ಅದು ಸುಸಂಸ್ಕಾರಯುಕ್ತವಾದಂತಹ ಶಬ್ದ ಪ್ರಯೋಗಗಳಿದ್ದಲ್ಲಿ ಮಾತ್ರ, ಕುಹಕ ವ್ಯಂಗ್ಯಗಳಿಲ್ಲದ ಶಬ್ದಗಳಿದ್ದಲ್ಲಿ ಮಾತ್ರ ಅದು ಸಂಪೂರ್ಣವಾದ ಉತ್ತಮವಾದ ಫಲವನ್ನು ನೀಡುವುದಕ್ಕೆ ಈ ಗ್ರಹಸ್ಥಿತಿಗಳು ಸಹಕಾರ ಮಾಡ್ತವೆ. ಹಾಗೆ ಇನ್ನು ವೃಷಭ ರಾಶಿಯಿಂದ ಈ ಒಂದು ಪಂಚಮದಲ್ಲಿ, ಈ ಚತುರ್ಥದಿಂದ ಪಂಚಮದಲ್ಲಿ ಅಮಾವಾಸ್ಯೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೂರನೇ ಮನೆಯ ಅಧಿಪತಿ ಚಂದ್ರ ಅಮಾವಾಸ್ಯೆಯ ಸಂದರ್ಭದಲ್ಲಿ ನೋಡಿ, ಭಾನುವಾರ ಅಮಾವಾಸ್ಯೆ ಸಂಭವಿಸ್ತದೆ. ಈ ಒಂದು ರವಿಯ ಮನೆಯಿಂದ ಬುಧನ ಮನೆಗೆ ಹೋಗುವ ಸಂದರ್ಭದಲ್ಲಿ ಉತ್ತರ ನಕ್ಷತ್ರದಲ್ಲಿ ಅಮಾವಾಸ್ಯೆ ಪ್ರಾರಂಭ ಆಗ್ತಾ ಇದೆ. ಈ ಅಮಾವಾಸ್ಯೆಯ ಪರಿಣಾಮ ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿದ್ದು ಮಾನಸಿಕವಾಗಿ ಹಿನ್ನಡೆಯಾಗುವ ಲಕ್ಷಣವಿದ್ದರೂ ಕೂಡ ವೃಷಭ ರಾಶಿಯಿಂದ ಪಂಚಮದಲ್ಲೂ ಮತ್ತು ಶುಕ್ರನ ಸ್ಥಿತಿಯು ಸಿಂಹರಾಶಿಯಲ್ಲಿ ಕಂಡುಬರುವುದರಿಂದ ಈ ಪಂಚಮದಲ್ಲಿ ಜ್ಞಾನಸ್ಥಾನದಲ್ಲಿ ಜ್ಞಾನಾಧಿಕಾರಿ ಅಂತ ಬುಧನೂ ಅಲ್ಲಿ ಕೂಡ ಪ್ರವೇಶ ಮಾಡ್ತಾ ಇರುವುದರಿಂದ ಒಂದು ಕೆಲವೇ ದಿನಗಳಲ್ಲೂ ಮಾನಸಿಕ ಹಿನ್ನಡೆ ಆದರೂ ಮತ್ತೆ ಚೇತರಿಸಿಕೊಳ್ಳುವ ಯೋಗ ಇದ್ದು, ಈ ಒಂದು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕುಜನ ಶೀಘ್ರತ್ವವನ್ನು ಕೆಲಸಕ್ಕೆ ಬಳಸುವ ಮೂಲಕವಾಗಿ ನೀವು ಉತ್ತಮ ಫಲವನ್ನು ಪಡೆಯಿರಿ. ಕ್ರಿಯಾಶೀಲತೆ, ಉತ್ತಮ ಯೋಚನೆಗೆ ಶೀಘ್ರತ್ವವನ್ನು ಪಡೆಯಿರಿ. ಮುಂಗೋಪಕ್ಕಾಗಲಿ, ಅತಿಯಾದಂತಹ ಸಿಟ್ಟಿನ ಕೈಂಕರ್ಯ ಇರ್ಬೋದು, ಅತಿಯಾದ ಮಾನಸಿಕ ಒತ್ತಡವನ್ನು ಸೃಷ್ಟಿ ಮಾಡಿಕೊಳ್ಳುವಲ್ಲಿ ನೀವು ಈ ಕುಜನ ಫಲವನ್ನು ದಯವಿಟ್ಟು ಪಡೆಯಬೇಡಿ. ಇದು ಉತ್ತಮವಲ್ಲ. ಕೆಲವರು ಡಿಪ್ರೆಷನ್ಗೆ ಹೋಗುವಂತಹ ಸಾಧ್ಯತೆಗಳು ಇಂತಹ ಲಕ್ಷಣದಿಂದ ಇರುತ್ತೆ. ಅತಿಯಾದಂತಹ ಬ್ರೈನ್ ಹ್ಯಾಮ್ರೇಜ್ ಇರ್ಬೋದು, ಪ್ಯಾರಾಲಿಸಿಸ್ ಇರ್ಬೋದು, ಅತಿಯಾದ ಒತ್ತಡದಿಂದ ಉಂಟಾಗುವಂತಹ ಕ್ರಿಯೆಗಳು ಕೂಡ ಈ ಒಂದು ಕುಜ ಮತ್ತು ಚಂದ್ರನ ಯುತಿಯಿಂದ ಇಲ್ಲಿ ಬರ್ತದೆ. ಆದ್ದರಿಂದ ಮಹಾ ಒತ್ತಡವನ್ನು ಮಾನಸಿಕವಾಗಿ ಪಡೆಯದೆ ಧ್ಯಾನಾದಿಗಳನ್ನು ಮಾಡುವ ಮೂಲಕ ಶಾಂತತೆಯನ್ನು ಮನಸ್ಸಿನಲ್ಲಿ ಕಾಪಾಡಿಕೊಂಡು ನಿಮ್ಮ ಶೀಘ್ರತ್ವ, ಆಲಸ್ಯವಿಲ್ಲದ ಅತಿಕ್ರಿಯಾಶೀಲತೆಯನ್ನು ಕೇವಲ ಕೆಲಸಕ್ಕೂ ಯೋಚನೆಗೂ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ. ಇಲ್ಲವಾದರೆ ಕುಜನ ಆ ಒಂದು ಸಿಟ್ಟು, ತಾಳ್ಮೆ ಇಲ್ಲದ ವ್ಯವಸ್ಥೆ ಇತ್ಯಾದಿಗಳು ನಿಮ್ಮ ದೇಹದ ಮೇಲೆ ಅತಿ ಕೆಟ್ಟ ಪರಿಣಾಮ ಬೀರಬಹುದು. ಇನ್ನು ವೃಷಭ ರಾಶಿಯವರ ಆರನೆಯ ಮನೆಯ ಅಧಿಪತಿಯಾದ ಶುಕ್ರನೇ ಮೂರನೇ ಮನೆಯಲ್ಲಿದ್ದು ರಾಶಿ ಅಧಿಪತಿಯನಾಗಿದ್ದು, ಆರನೇ ಮನೆಯಲ್ಲಿ ವ್ಯಯಾಧಿಪತಿಯಾದ ಕುಜನೂ ಇರುವಂಥದ್ದು. ಸಪ್ತಮಾಧಿಪತಿಯಾದಂತಹ ಕುಜ ಇಲ್ಲಿ ಆರನೇ ಮನೆಯಲ್ಲಿರುವುದು. ನಿಮ್ಮ ಜಾತಕದ ಪರಿಶೀಲನೆ ಅಗತ್ಯ ಇದೆ. ವಿವಾಹ ಹೆಚ್ಚುಕರಿಗೆ ಸಂಗಾತಿಯೇ ಶತ್ರು ಸಂಗಾತಿ ಸಿಗುವಂತಹ ಯೋಗ ಅಥವಾ ಮದುವೆ ಆದಮೇಲೆ ಸಂಗಾತಿಯೇ ನಿಮ್ಮ ಶತ್ರುವಾಗಿ ಪರಿಣಮಿಸುವ ಯೋಗ ಕೂಡ ಈ ಸಂದರ್ಭದಲ್ಲಿ ಕಂಡು ಬರಬಹುದು. ಅಥವಾ ನಿಮಗೆ ವ್ಯಯಾಧಿಪತಿಯ ಕುಜನ ಒಂದು ಶತ್ರುಸ್ಥಾನಗತನಾಗಿರತಕ್ಕಂಥದ್ದು ಅನೇಕ ವಿಧದಲ್ಲಿ ವಿವಾಹೇಚ್ಛಕರಿಗೆ ಸಪ್ತಮಾಧಿಪತಿಗಳಾಗಿದ್ದರಿಂದ ಉತ್ತಮ ಸಂಗಾತಿ ಸಿಗದೇ ಇರುವಂತಹ ಯೋಗಗಳು, ಈ ರೀತಿಯಾಗಿ ಪ್ರೇಮಿಗಳಿಗೂ ಕೂಡ ಆ ರೀತಿಯಾದ ಯೋಗಗಳು ಕಂಡುಬರುವುದರಿಂದ ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಂತೂ ಬೇಕು. ಆದ್ದರಿಂದ ಇನ್ನು ವೃಷಭ ರಾಶಿಯವರಿಗೆ ಸಪ್ತಮಾಧಿಪತಿ ಕುಜ ಇಲ್ಲಿ ಆರನೇ ಮನೆಯಲ್ಲಿ ಬರುವಂಥದ್ದು, ಹೆಂಡತಿಯೇ ಶತ್ರುವಾಗುವಂಥ ಯೋಗ ಇದ್ದರು, ಗಂಡನೇ ಶತ್ರುವಾಗುವಂಥ ಯೋಗ ಇದ್ದರೂ ಅದನ್ನು ಪರಿಹರಿಸಿಕೊಳ್ಳುವಲ್ಲಿ ನಿಮ್ಮ ತಾಳ್ಮೆ ಅತ್ಯಂತ ಮುಖ್ಯ ಕೆಲಸವನ್ನು ಮಾಡ್ತದೆ. ಅಂತಹ ಒಂದು ದುರ್ಗೆಯ ಆರಾಧನೆ ಕೂಡ ಇದರ ನಿಮ್ಮ ಇಂತಹ ಒಂದು ಸಂಕಷ್ಟ ಬಂದವರಿಗೆ ನಿವಾರಣೆ ಮಾಡಲಿಕ್ಕೆ ದೈವ ಬಲವನ್ನು ಒದಗಿಸಿಕೊಡ್ತದೆ. ದೈವ ಬಲ ಈಗಾಗಲೇ ಅತ್ಯುತ್ತಮವಾಗಿ ಗೋಚಾರದಲ್ಲಿ ಇರುವುದರಿಂದ ನಿಮ್ಮ ಆರಾಧನೆಗಳು ಉತ್ತಮ ಫಲ ಕೊಡುವ ಎಲ್ಲ ಲಕ್ಷಣವನ್ನು ಹೊಂದಿದೆ. ಇನ್ನು ಅಷ್ಟಮಾಧಿಪತಿ ಅಂತ ಗುರು ದ್ವಿತೀಯದಲ್ಲಿದ್ದು ಅಷ್ಟಮಕ್ಕೆ ದೃಷ್ಟಿ ಇಟ್ಟಿದ್ರಿಂದ ಅನೇಕ ವಿಧವಾದಂತಹ ದೋಷಗಳ ನಿವಾರಣೆಗೆ ದೈವ ಬಲ ತುಂಬ ಬಲಯುತವಾಗಿದ್ದು ಅದನ್ನು ಬಳಸಿಕೊಳ್ಳುವಲ್ಲಿ ನೀವು ತಾಳ್ಮೆಯಿಂದ ಆ ದೈವ ತತ್ವವನ್ನು ಜಾಗೃತ ಮಾಡಿಕೊಳ್ಳಿ. ಗುರು ತತ್ವವನ್ನು, ವಿಶಾಲ ಮನೋಭಾವನೆ ಇತ್ಯಾದಿಗಳನ್ನು ಬೆಳೆಸಿಕೊಳ್ಳಿ. ಸ್ವಾರ್ಥದಿಂದ ದೂರ ಬಂದು ನಿಸ್ವಾರ್ಥವಾಗಿ ನೀವು ವ್ಯವಹರಿಸಿ, ಆಗ ಗುರುವಿನ ಸಂಪೂರ್ಣ ಫಲ ನಿಮಗೆ ಲಭ್ಯವಾಗ್ತದೆ. ಭಾಗ್ಯಾಧಿಪತಿ ಅಂತ ಶನಿಯು ಏಕಾದಶದ ಅಧಿಪತಿ ಸ್ಥಾನದಲ್ಲಿ ಇರುವಂಥದ್ದೇನಿದೆಯಲ್ಲ, ಏಕಾದಶಾಧಿಪತಿ ದ್ವಿತೀಯದಲ್ಲಿರುವುದು ನಿಮ್ಮ ಪೂರ್ವಜರು ಮಾಡಿದ ಎಲ್ಲ ಉತ್ತಮ ಫಲವನ್ನು ಪಡೆಯುವ, ನಿಮ್ಮ ಅನೇಕ ತಲೆಮಾರುಗಳವರೆಗೆ ನಿಮ್ಮ ಪೂರ್ವಜರು ಮಾಡಿದ ಕ್ರಿಯೆಗಳನ್ನು ಕೂಡ ನೀವು ಮಾಡುವ ಮೂಲಕವಾಗಿ ನಿಮ್ಮ ಅನೇಕ ತಲೆಮಾರುಗಳವರೆಗೂ ಕೂಡ ನಿಮ್ಮ ಹೆಜ್ಜೆ ಗುರುತನ್ನು ಮೂಡಿಸುವ ಮಹಾಯೋಗ ಭಾದ್ರಪದ ಮಾಸ ಶನೈಶ್ಚರನಿಂದ, ಭಾಗ್ಯಾಧಿಪತಿಯಾದ ಶನೈಶ್ಚರನಿಂದ ಮತ್ತು ಗುರುವಿನಿಂದ ಲಭ್ಯವಾಗಿದೆ. ಇದು ಮಹಾಯೋಗವೇ, ಇದರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ಆದರೆ ನಿಮ್ಮ ನಿಮ್ಮ ವೈಯಕ್ತಿಕ ಪರಿಸ್ಥಿತಿ ಮತ್ತು ಚಿಂತನೆ, ಸಂಸ್ಕಾರ ಇವೆಲ್ಲವೂ ಕೂಡ ಇದಕ್ಕೆ ಅವಲಂಬಿತವಾಗಿ ಫಲ ಲಭ್ಯವಾಗುತ್ತೆ. ಇನ್ನು ಈ ಒಂದು ವೃಷಭ ರಾಶಿಯವರಿಗೆ ಈ ದಶಮದಲ್ಲಿ ಚಂದ್ರ ರಾಹು ಒಳ್ಳೆಯದು. ಅತ್ಯುತ್ತಮವಾದ ಉದ್ಯೋಗ ಸ್ಥಾನದಲ್ಲಿ ಬದಲಾವಣೆ ಆದರೂ ಅತ್ಯುತ್ತಮವಾದ ಮುಂಬಡ್ತಿ ಸಿಗುವ ಯೋಗ, ಅತಿಯಾದ ಒತ್ತಡ ಇರುವಂತಹ ಕೆಲಸವನ್ನು ಪಡೆಯುವ ಯೋಗ, ಅತಿ ಹೆಚ್ಚು ಧನವನ್ನು ಪಡೆಯುವಂತಹ ಕೆಲಸದ ಯೋಗ, ಹೀಗೆ ಅನೇಕ ವಿಧದಲ್ಲಿ ಕಂಡು ಬಂದು ಅನೇಕ ಒಂದೊಂದು ವ್ಯಕ್ತಿಗಳಿಗೆ ಒಂದೊಂದು ರೀತಿಯಾಗುವಂಥ ಯೋಗ ಚಂದ್ರ ರಾಹು ಯುತಿ ಉಂಟು ಮಾಡುತ್ತೆ. ಅದರಲ್ಲಿ ಒಳ್ಳೆಯ ಯೋಗಗಳೇ ನಿಮಗೆ ಸೃಷ್ಟಿಯಾಗಲಿ ಅಂತ ನಾವು ಹಾರೈಸ್ತೇವೆ. ಇನ್ನು ವೃಷಭ ರಾಶಿಯಿಂದ 11ನೇ ಮನೆಯಲ್ಲಿ ಈ ಶನೇಶ್ವರನಿರುವಂಥದ್ದು ಈಗಲೇ ಫಲ ಹೇಳಿದ್ದೇವೆ. 12ನೇ ಮನೆಯ ಅಧಿಪತಿ 6ನೇ ಮನೆಯಲ್ಲಿ ಬಂದಿದ್ದರಿಂದಾಗಿ ಈಗ ಕಳೆದು ಹೋದ ಶತ್ರುಗಳು ಮತ್ತೆ ಪುನಃ ಚಿಗುರುವಂತಹ ಯೋಗ. ಆದ್ದರಿಂದಾಗಿ ಕಳೆದು ಹೋದ ಕೆಟ್ಟ ಪರಿಸ್ಥಿತಿಗಳು ಮತ್ತೆ ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಿ ಸಮಾಧಾನವಾಗಿರಿ. ಸಮಾಧಾನ ಅಂದರೆ ಏನು, ಹಾಗಿದ್ರೆ ಪರಿಹಾರ ಅಂದರೆ ಏನು ನೋಡೋಣ ಬನ್ನಿ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ ಇಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೆಯೇ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡುವುದರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ.
ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷ್ಯದಲ್ಲಿ? ಜ್ಯೋತಿಷ್ಯ ಒಂದು ಬೆಳಕು, ಜ್ಯೋತಿಷ್ಯ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, 100ಕ್ಕೆ 200ರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದ್ದಾವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಇದೆ, ಸಂಗ್ರಾಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನು ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋದು ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ, ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ. ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.